ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಚುನಾವಣಾ ಪ್ರಚಾರದ ವೇಳೆ ಚಿಕ್ಕೋಡಿ ತಾಲೂಕಿನ ಬಂಬಲವಾಡ ಗ್ರಾಮದಲ್ಲಿ ಗಲಾಟೆ, ಹಲ್ಲೆ ಆರೋಪ. ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ಅಪಪ್ರಚಾರದ ಆರೋಪ. ಚಿಕ್ಕೋಡಿ ತಾಲೂಕಿನ ಬಂಬಲವಾಡ ಗ್ರಾಮಸ್ಥರಿಂದ ಘೇರಾವ್. 5 ಜನ ಕಾಂಗ್ರೆಸ್ ಕಾರ್ಯಕರ್ತರಿಂದ ಜೊಲ್ಲೆ ವಿರುದ್ಧ ಅಪಪ್ರಚಾರದ ಆರೋಪ ಕೇಳಿ ಬರ್ತಾ ಇದೆ. ಎಸ್, ಬಂಬಲವಾಡ ಗ್ರಾಮದಲ್ಲಿ ನಡೆದ ಘಟನೆ ಇದು. ಸ್ಥಳಕ್ಕೆ ಚಿಕ್ಕೋಡಿ ಪೊಲೀಸರು ಭೇಟಿ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬಂಬಲವಾಡ ಗ್ರಾಮ ಇದು. ಬಿಹಾರ್ ಮೂಲದಿಂದ ಬಂದಿದ್ದ ಐವರಿಂದ ಅಪಪ್ರಚಾರದ ಆರೋಪ ಕೇಳಿ ಬರ್ತಾ ಇದೆ. Bharat NI news media house result ಹೊರಬಂದಿದೆ. ಗೆಲ್ಲುವ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ 3 ಲಕ್ಷಕ್ಕಿಂತ ಹೆಚ್ಚಿನ ಮತಗಳೊಂದಿಗೆ ಗೆಲುವು. ಪರಾಭವಗೊಂಡಿರುವ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಅಂತ ಬರೆದು ಪ್ರಚಾರ ಮಾಡ್ತಿದ್ದಾರೆ. ಟಪಾಲ್ ಮೂಲಕ ಮನೆ ಮನೆಗೆ ಹಂಚುತ್ತಿದ್ದ ಐವರ ತಂಡ ಇದು. ಇಬ್ಬರು ಯುವತಿಯರು, ಮೂವರು ಯುವಕರಿಂದ ಮನೆ ಮನೆಗೆ ಟಪಾಲ್ ಕಾರ್ಡ್ ಹಂಚಿಕೆ.
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಪಂಬಲವಾಡ ಗ್ರಾಮದಲ್ಲಿ ನಿನ್ನೆ ರಾತ್ರಿ ನಡೆದಂತಹ ಒಂದು ಘಟನೆ. ಬಿಹಾರ ಮೂಲದ.
ಟಪಾಲು ಹಂಚುತ್ತಿದ್ದ ವೇಳೆ ಹಿಡಿದು ಬಿಜೆಪಿ ಕಾರ್ಯಕರ್ತರಿಂದ ಗಲಾಟೆ ಶುರುವಾಗಿದೆ. ಸದ್ಯ ಪೊಲೀಸ್ ಠಾಣೆಯಲ್ಲಿರುವ ಐವರು ಜನ ಇದು ಕಾಂಗ್ರೆಸ್ ಕಾರ್ಯಕರ್ತರ ಕುತಂತ್ರ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಹಣ ಖರ್ಚು ಮಾಡಿ ಅಪಪ್ರಚಾರ ಮಾಡ್ತಿದ್ದಾರೆ. ಕಾಂಗ್ರೆಸ್ ಸೋಲುವ ಭೀತಿಯಿಂದ ಕಾರ್ಡ್ ಹಂಚಿ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡ್ತಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ವರದಿ Doctor Ravi B Kamble, RK22 news Kannada, Chikkodi.
ಇವತ್ತ ನಮ್ಮ ಗ್ರಾಮ ಪಂಚಾಯತಿ ಬಂಬಲ್ವಾಡದಾಗ ನಾವು ಸಾಯಂಕಾಲ ಹುಡುಗರು ಫೋನ್ ಮಾಡಿ ಯಾರೋ ಈ ಥರ ಮನೆ ಮನೆ ಲೆಟ್ರ್ ಕೊಡತ್ತಾರ, ಅವ್ರನ್ನ ಹಿಡಿದೇವಿ, ನೀವು ತಕ್ಷಣ ಬರಬೇಕು ಅಂತ ನಮ್ಮ ಕಾರ್ಯಕರ್ತರು ಫೋನ್ ಮಾಡಿದ್ರು.
ಯಾವ ಟೈಪ್ ಲೆಟರ್ ಅದು?
ಲೆಟ್ರ್ ಇಲ್ಲೈತಿ ನೋಡ್ರಿ. ಲೆಟ್ರ್, ಈ ಲೆಟ್ರ್ ಹೆಂಗೈತಪ್ಪ ಅಂದ್ರೆ ಇದ್ರಾಗ ಏನು ಬರ್ದಾರು, Bharat in news media house result ಹೊರ ಬಂದಿದೆ ಅಂತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಗೆಲ್ಲುವ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ 3 ಲಕ್ಷಕ್ಕಿಂತ ಹೆಚ್ಚಿನ ಮತಗಳೊಂದಿಗೆ ಕಾಂಗ್ರೆಸ್ ಪಕ್ಷ, ಪರಾಭವಗೊಂಡಿರುವ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಬಿಜೆಪಿ ಪಕ್ಷ ಅಂತ ಹಾಕಿದ್ದಾರೆ. ಇದನ್ನ ಮನೆ ಮನೆ ಹಂಚತ್ತಾರ, ಹಿಂದೆ ಏನೂ ಇಲ್ಲ. ಇದನ್ನ ಯಾರು ಹಂಚತ್ತಿದ್ರು ಅವ್ರನ್ನ ನಾವು ಹಿಡಿದೀವಿ, ನಮ್ಮ ಹುಡುಗರು ಹಿಡಿದ್ರು. ಅಲ್ಲಿ ಅವ್ರನ್ನ 4 ಪೆಟ್ ಕೂಡ ಅವ್ರು ನಾವು ಹಂಗೆ ಬಂದೇವಿ, ಮೀಡಿಯಾದಿಂದ ಬಂದೇವಿ, ಇದು ಮೀಡಿಯಾದ ಬಂದೇವಿ ಅಂತ ಹೇಳಿ ಹೇಳಿದ್ರು. ಹೆಣ್ಮಕ್ಳು ಇದ್ರು ಇಬ್ಬರ, ಅವ್ರು ಈ ನಮ್ಮ ರಾಜ್ಯದವ್ರಲ್ಲ, ಹೊರಗಿನ ರಾಜ್ಯದವ್ರು ಅದಾರ. ಅವ್ರು ಕೇಳೋಣ ಇಲ್ಲಿ ಅದ್ರಾಗ ಏನ್ ಬರ್ತೈತಿ ಅನ್ನೋದು ನಂಗೆ ಗೊತ್ತಿಲ್ಲ ಅಂತೇಳಿ ಅಂದ್ರೆ, ನೀವು ಎಲ್ಲಿ ಇರ್ತೀರಿ ಅಂತೇಳಿ ಅಂದ್ರೆ ಬೆಳಗಾವ್ದಾಗ ಇರ್ತೀವಿ ಅಂತ. ಬೆಳಗಾವ್ದಾಗ ಯಾವ ಲಾಜ್ದಾಗ ಇರ್ತೀರಿ ಅಂತೇಳಿ ಅಂದ್ರೆ ನಮ್ ದಿನ ದಿನ ಒಂದೊಂದು ಲಾಜಿಗೆ ಶಿಫ್ಟ್ ಮಾಡ್ತೀರಿ ಅಂತೇಳಿ ಈಗ DYSP ಮುಂದೆ ಅದನ್ನ ಹೇಳಿದ್ರು, ನಮ್ಮ ಮುಂದೆ ಅದನ್ನ ಹೇಳಿದ್ರು. ಅಂದ್ರ ಪರಾಭವ ಅಭ್ಯರ್ಥಿ ನೋಡ್ರಿ, ಇದನ್ನ ಯಾರು ಕೊಟ್ಟಿದಾರಲ್ಲ ಬಹುತೇಕ ಅವ್ರಿಗೆ ಸೋಲ್ತೇವೆ ಅನ್ನೋದು ಗೊತ್ತಾಗೈತಿ. ಇದನ್ನ ಹುನ್ನಾರ ಮಾಡತ್ತಾರ.
ಯಾರು ಮಾಡ್ಸತ್ತಾರ ಇದು?
ಇದ್ರ ಹಿಂದ ಯಾರು ಗೆಲ್ತೇವ ಅಂದವ್ರ ಮಾಡಿಸಿದಾರಲ್ಲ. ಮತ್ತೆ ಹೆಸರು ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಫೋನ ಬರೋದಿತ್ತಲ್ಲೇ.
ಹೆಸರು ಹೇಳ್ರಿ, ಯಾಕೆ ಹೆಸರು ಹೇಳಕ್ ಹೆದರಿಕೆ ಹೋತ್ರೆ? ಹಾಂ.
ನಾವು ಯಾರು ಹಿಡಿದಿದ್ದೋ ಡ್ರೈವರ್ಗೆ ಪ್ರಿಯಾಂಕಾ ಜಾರಕಿಹೊಳಿ ಅವ್ರದ್ದು ನೇರ ಫೋನ್ ಬರೋದಿತ್ತು. ಕರೆಕ್ಟ್ ಕಾಂಗ್ರೆಸ್ ನಾಯಕರು ಅದನ್ನ ಅಲ್ಲೇ ಮುಗಿಸ್ರಿ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಹೇಳೋದಿದ್ರು. ಅದು ವಿಡಿಯೋ ಆಗೈತಿ, ಅದು ವಿಡಿಯೋ ಆಗೈತಿ. ನಾಳೆ ವಿಡಿಯೋ ಸಮೇತ ಕೊಡ್ತೇವೆ. ಈಗ ಅವ್ರನ್ನ ಹಿಡಿತೇವೆ ನಾವು, ಈ ಲೆಟರ್ ಸಮೇತನ ತಗೊಂಡ್ ಬಂದೇವಿ. ಇದ್ರ ಹಿಂದೆ ಯಾರು ಅದಾರೋ ಏನೇ ಪೊಲೀಸರೆಲ್ಲ ಕರ್ಕೊಂಬಂದ ತಕ್ಷಣ ನಾವು ಚುನಾವಣಾ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರು. AC madam ಅವ್ರು ಬಂದಾರ, ಅವ್ರ ತಕ್ಷಣ ಮಜರ್ ಮಾಡಿದ್ರು, ಅವ್ರನ್ನ ಹಿಡ್ಕೊಂಡ ದಸ್ತಿಗಿರಿ ಮಾಡಿದಾರ. ಅವ್ರ ತರ ಇರುವಂತ ಇಂಥವ ಸುಮಾರು 60ರಿಂದ 70 ಲೆಟರ್, 69 ಲೆಟರ್ ಅದಾವ ಇಲ್ಲಿ ಎಣ್ಸಿದಾರ. 69 ಲೆಟರ್ ಅದಾವು. ಮತ್ತ ಅವರ ಒಪ್ಕೊಂಡಾರ, 3-4 ಊರಾಗ ಇಂತ ಈ ತರ ಕೊಟ್ಟಿದೀವಿ ಅಂತ. ನೀನ್ ಲಿಪ್ಪಾಣಿ ಒಳಗ ಅಪಪ್ರಚಾರ ಐತಿ ನೋಡ್ರಿ.
ಇಲ್ಲೇನು ಅಪಪ್ರಚಾರ ಮಾಡತ್ತಾರೇನ್ರಿ?
ಇವ್ರಿಗೆ ಸೋಲ್ತೇವೆ ಅನ್ನೋದು ಭಯ ಐತಿ. ಅಪಪ್ರಚಾರ ಮಾಡಿ BJP candidate ಸೋತೈತತ್ತಳಿ ಈ ಯಾವ ಮೀಡಿಯಾದವ್ರಿಗೆ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತೈತಿದ. ಈ ಯಾವ ಮೀಡಿಯಾದವ್ರು ಮಾಡಿದಾರ. ಈಗ ತಂದ್ ಪೊಲೀಸರು ಕಸ್ಟಡಿ ಒಳಗೆ ಕೊಟ್ಟಿದ್ದೇವೆ ನಾವು, ಚುನಾವಣಾ ಅಧಿಕಾರಿ ಬಂದವು, ನೀತಿ ಸಂಹಿತೆ ಉಲ್ಲಂಘನೆ ಆಗೈತಿ ಇದು.
ಚುನಾವಣಾ ಆಯೋಗ ದೂರು ಕೊಡ್ತಾರೆ.
ಇದಕ್ಕ ಈ ಚುನಾವಣಾ ಆಯೋಗ ದೂರು ಕೊಡ್ತೇವೆ ನಾವು, ದೂರು ಕೊಡ್ತೇವೆ. ತಕ್ಷಣ ಇವ್ರಿಗೆ ಅವ್ರ ಕ್ರಮ ತಗೋಬೇಕು, ಇದ್ರ ಹಿಂದೆ ಯಾರದಾರ ಅನ್ನೋದು ತಿಳಿಸ್ಬೇಕು. ಮತ್ತು ಈ ತರ ಮಾಡೋದು ಸರಿ ಅಲ್ಲ, ಈ ತರ ಹಿಂದೆ ನಿಂತು ಮಾಡಿಸೋದು ಸರಿ ಅಲ್ಲ.
ಇದು ಯಾರದಾರ, ಇದರಿಂದ ಯಾಕೆ ಮಾಡ್ರು, ಏನು ಅನ್ನೋದ ಸತ್ಯ ಹೊರಗೆ ಬರ್ಬೇಕಾಗಿತ್ತು. ಇದ್ರಾಗ ನೇರ ಐತಿ, ಹೆಸರು ಹಾಕಿದಾರೆ, ಏನ್ ಪ್ರಶ್ನೆ ಇಲ್ಲ. ಗೆಲ್ಲುವ ಅಭ್ಯರ್ಥಿ, ಇವ ಅಭ್ಯರ್ಥಿ. ಮತ್ ನೋಡ್ರಿ, ಇವ್ರಿಗೆ ಪೇಡ್ ಮೀಡಿಯಾ ಆಯ್ತಿತ್ತು. ಪೇಡ್ ಮೀಡಿಯಾ ಅಂದ್ರ ಸುಮ್ಮ ಯಾರು ಪೇಡ್ ಮಾಡಕ್, ಅನ್ನೋನ್ ಪರ್ಸನ್ ಯಾರು ಪೇಡ್ ಮಾಡಕ್ ಸಾಧ್ಯ ಇಲ್ಲ. ಇದು ಕಾಂಗ್ರೆಸ್ ಪಕ್ಷದವರ ಪೇಡ್ ಮೀಡಿಯಾ ತರಿಸಿದರು, ಇದನ್ನ ಅವರ ಮಾಡಿದಾರ ಅಂತ ನೇರ ಆರೋಪ ಮಾಡ್ತೀವಿ ನಾವು. ಅವ್ರದ ಇದು ಕುತಂತ್ರ ಐತಿ, ಅವರ ಈ ತರ ಮಾಡಿದಾರ. ದುಂಡಪ್ಪ ಬೆಂಡವಾಡೆ.
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಬಂಬಲವಾಡ ಗ್ರಾಮದಲ್ಲಿ ನಿನ್ನೆ ರಾತ್ರಿ ನಡೆದಂಥ ಒಂದು ಘಟನೆ. ಬಿಹಾರ ಮೂಲದ ಐವರು, ಅದರಲ್ಲಿ ಇಬ್ಬರು ಹೆಣ್ಣು ಮಕ್ಕಳು, ಮೂವರು ಗಂಡು ಮಕ್ಕಳು ಸೇರಿಕೊಂಡು ಈ ಗ್ರಾಮದಲ್ಲಿ ಒಂದು ಟಪಾಲವನ್ನು ಪ್ರತಿ ಪ್ರತಿ ಮನೆಗೆ ಹಂಚುವಂಥ ಕಾರ್ಯದಲ್ಲಿ ತೊಡಗಿದ ಸಂದರ್ಭದಲ್ಲಿ ಇಲ್ಲಿನ ಬಿಜೆಪಿ ಕಾರ್ಯಕರ್ತರು ಅವರನ್ನು ಹಿಡಿದು ವಿಚಾರಿಸಿದಾಗ ಹಾಗೂ ಆ ಟಪಾಲುಗಳನ್ನು ತೆಗೆದು ನೋಡಿದಾಗ ಅದರಲ್ಲಿ ಇದ್ದಂಥ ವಿಷಯ NI News India ಈ ಒಂದು ಸಮೀಕ್ಷೆ ನಡೆಸಿ ಈ ಕ್ಷೇತ್ರದಲ್ಲಿ, ಅಂದರೆ ಈ ನಮ್ಮ ಚಿಕ್ಕೋಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು 3 ಲಕ್ಷ ಮತಗಳಿಂದ ಗೆಲುವು ಸಾಧಿಸಿದ್ದಾರೆ ಅನ್ನುವ ಒಂದು ಫಲಿತಾಂಶವನ್ನು ಆ ಟಪಾದಲ್ಲಿ ನಮೂದಿಸಲಾಗಿತ್ತು. ಈ ಎಲ್ಲವನ್ನು ಕಂಡು ಇಲ್ಲಿನ ಸ್ಥಳೀಯರು ಆ ಐವರನ್ನು ಚಿಕ್ಕೋಡಿಯ ಪೊಲೀಸ್ ಠಾಣೆಗೆ ಒಂದು ರವಾನಿಸಿ ಅವರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ. ಇದು ಸುಳ್ಳು ಯಾವುದು ಪೊಲೀಸ್ ತನಿಖೆಯಿಂದ ತಿಳಿಯಬೇಕಾಗಿದೆ. RK22 Kannada, Ravi B Kamble, Chikkodi.